ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ಶರಣ ಬಂಧುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ದಯವಿಟ್ಟು ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ, ಒಳ್ಳೊಳ್ಳೆಯ ವಿಷಯಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರು ಅತ್ಯದ್ಭುತವಾದಂತಹ ಧರ್ಮವನ್ನು ನಮಗೆ ಕಟ್ಟಿಕೊಟ್ಟು ಹೋಗಿದ್ದಾರೆ. ನಮಗೆಲ್ಲರಿಗೂ ಅವರು ಒಂದು ವೇಳೆ ಬಂದಿರಲಿಲ್ಲ ಅಂತ ಅಂದರೆ ಈ ಜಗತ್ತಿನಲ್ಲಿ ಸಮಾನತೆ ಎನ್ನುವ ಒಂದು ಹೆಸರಿಗೆ ಅರ್ಥನೇ ಇರಲಿಲ್ವೇನೋ ಅಂತ ಎಷ್ಟೋ ಸರಿ ನನಗೂ ಕೂಡ ಅನಿಸುತ್ತೆ. ಅವರು ಹೇಳಿದ ತತ್ವಗಳಲ್ಲಿ ಎಲ್ಲ ತತ್ವಗಳು ಕೇವಲ ಕೆಲವು ತತ್ವಗಳು ಅಂತ ಅಷ್ಟೇ ಅಲ್ಲ, ಅವರ ಎಲ್ಲ ತತ್ವಗಳು ಕೂಡ ನಮ್ಮ ಜೀವನಕ್ಕೆ ಅಥವಾ ಬಹಳ ಜೀವನದಲ್ಲಿ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥವರ ಜೀವನಕ್ಕೆ ಬಹಳ ಹತ್ತಿರವಾಗುವಂತಹ ವಿಷಯಗಳನ್ನೇ ಅವರು ಹೇಳಿದ್ದಾರೆ, ಜಗತ್ತಿನಲ್ಲಿ ಪ್ರಸಾರ ಮಾಡಿ ಹೋಗಿದ್ದಾರೆ. ಜೊತೆಗೆ ಎಲ್ಲರಿಗೂ ಅನುಕೂಲವಾಗುವಂತಹ ಅವರು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಸಂವಿಧಾನವನ್ನು ಬರ್ಕೊಟ್ಟು ಹೋಗಿದ್ದಾರೆ ಅಂತ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಒಂದು ಅಷ್ಟಾವರಣ ಪರಿಕಲ್ಪನೆಯನ್ನ ಕೊಡ್ತಾರೆ. ಅದರಲ್ಲಿ ಇಷ್ಟಲಿಂಗವನ್ನು ಕೂಡ, ಆ ಇಷ್ಟಲಿಂಗದ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಕಡಿಮೆನೆ, ಎಷ್ಟು ಹೇಳಿದ್ರೂ ಕಡಿಮೆನೇ ಆಗುತ್ತೆ. ಯಾಕಂದ್ರೆ ಅದು ಕೇವಲ ಒಂದು ದೈವಿಕವಾಗಿ ಆಧ್ಯಾತ್ಮ ಸಾಧನೆಯನ್ನು ಸಾಧಿಸಿಕೊಳ್ಳುವಂತಹ ಒಂದು ಸಾಧನ ಮಾತ್ರ ಅಲ್ಲ, ಅದರಿಂದ ಹಲವಾರು ಪ್ರಯೋಜನಗಳು, ಸಾಕಷ್ಟು ಉಪಯೋಗಗಳು ನಮ್ಮ ಜೀವನದಲ್ಲಿ ಆಗ್ತವೆ. ಯಾರು ಇಷ್ಟಲಿಂಗ ಕಟ್ಟಿಕೊಂಡು ದಿನ ಶಿವಯೋಗ ಮಾಡ್ತಾರಲ್ಲ, ಅವರಿಗೆ ಮಾತ್ರ ಇಂತಹ ಅನುಭವಗಳು ಬಂದಿರುವುದಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ಅಂತಹ ಒಂದು ಇಷ್ಟಲಿಂಗವನ್ನ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದನ್ನ ತಮ್ಮ ಒಂದು ವಚನದಲ್ಲಿ ಗುರು ಬಸವಣ್ಣನವರು ಬಹಳ ಸುಂದರವಾಗಿ ಹೇಳ್ತಾರೆ. ಹೊತ್ತಾರೆ ಎದ್ದು ಅಗ್ವಣಿ ಪತ್ರೆಯ ತಂದು, ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತೊತ್ತು ಕೆಲಸವ ಮಾಡು, ನಮ್ಮ ಕೂಡಲ ಸಂಗಮ ದೇವನ ಪೂಜಿಸು ಅನ್ನುವಂಥದ್ದು ಒಂದು ಸುಂದರವಾಗಿರ್ತಕ್ಕಂಥ ಒಂದು 4 ಅಥವಾ 5 ಸಾಲಿನಲ್ಲಿ ವಚನದಲ್ಲಿ ಯಾವ ರೀತಿಯಾಗಿ ಇಷ್ಟಲಿಂಗ ಪೂಜೆ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಯಾವ ಹೊತ್ತಿನಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಗುರು ಬಸವಣ್ಣನವರು ತಿಳಿಸ್ಕೊಟ್ಟು ಹೋಗಿದ್ದಾರೆ. ಅವ್ರು ಹೇಳ್ತಾರೆ ನೋಡ್ರಿ, ಹೊತ್ತಾರೆ ಎದ್ದು ಅಗ್ವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ ಅಂತ ಹೇಳ್ತಾರೆ. ಒತ್ತಾರೆ ಅಂತ ಅಂದ್ರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ನಾವು ಹೇಳಬೇಕು ಅಂತ. ಯಾಕಂದ್ರೆ ಎಲ್ಲರೂ ಕೇಳ್ರಿ, ಸಾಮಾನ್ಯವಾಗಿ ಬೆಳಗಿನ ಜಾವ 3ರಿಂದ 6 ಗಂಟೆಯೊಳಗೆ ಬಹಳ ಒಂದು ಪ್ರಶಸ್ತವಾದ ಸಮಯ. ಎಲ್ಲ ಸಾಧಕರಿಗೂ ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಏನು ಹೊಸದಾಗಿ ಏನೇ ಒಂದು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಆ ಸ್ಟಾರ್ಟಪ್ ಯಾರು ಮಾಡ್ತಾರಲ್ಲ ಅವರಿಗೆಲ್ಲ ಕೂಡ ಅವರ ಒಂದು ವೆಲ್ ವಿಶಸ್ ಆಗಿರ್ಬೋದು, ಅವರ ಗುರುಗಳಾಗಿರ್ಬೋದು, ಅವರ ತಂದೆ ತಾಯಿಗಳಾಗಿರ್ಬೋದು, ಹೇಳಿಕೊಡುವಂಥ ಒಂದು ಸಲಹೆ ಏನಂತಂದರೆ, ನೀನು ಬೆಳಗ್ಗೆ ಎದ್ದು ಬೇಗ ಹೇಳಬೇಕು, ನೀನು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಎದ್ದೇಳಬೇಕು, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಎದ್ದು ನೀನು ನಿನ್ನ ಸಾಧನೆಯ ಕಡೆ ಗಮನ ಹರಿಸ್ಬೇಕು. ಈ ಸಂಗೀತ ಅಭ್ಯಾಸ ಮಾಡೋರಿಗೆಲ್ಲ ಏನೋ ಒಂದು ಸಾಧನೆ ಮಾಡ್ತಾರಲ್ಲ ಅಂಥವ್ರಿಗೆಲ್ಲ ಬೆಳಗಿನ ಜಾವ ಒಂದು 4 ಗಂಟೆಯಿಂದ 6 ಗಂಟೆ ಒಳಗೆ ಏನು ಮಾಡ್ತಾರೆ ಅವರು ತಮ್ಮ ಅಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಅಂತಹ ಒಂದು ಸಾಕಷ್ಟು ಕಡೆ ಕೇಳಿದೀವಿ. ಅದಕ್ಕೆ ಆ ಒಂದು ಏನು ಸಮಯ ಇರುತ್ತಲ್ಲ, ಆ ಸಮಯ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ಆ ಸಮಯದಲ್ಲಿ ಸಾಧನೆಗೆ ಯಾಕೆ ಒಂದು ಒತ್ತು ಕೊಡ್ತಾರೆ ಅಂತ ಅಂದರೆ, ನಮ್ಮ ಮೆದುಳಿನಲ್ಲಿ ಯಾವುದೇ ರೀತಿಯಾದ ಡಿಸ್ಟರ್ಬೆನ್ಸ್ಗಳಾಗಲಿ ಡಿಸ್ಟ್ರಾಕ್ಷನ್ಗಳಾಗಲಿ ಇರಂಗಿಲ್ಲ. ಆವಾಗ ಕಂಪ್ಲೀಟಾಗಿ ಕೂಲಾಗಿ ನಾರ್ಮಲ್ ಆಗಿ ನಮ್ಮ ಮೆದುಳು ವರ್ಕ್ ಮಾಡುತ್ತೆ. ಈ ಸಮಯದೊಳಗೆ ನಾವು ಏನೇ ಹಾಕಿದ್ರೂ ಕೂಡ, ಏನೇ ಒಂದನ್ನು ನಾವು ಅದರೊಳಗೆ ಸೇರಿಸಿದ್ರೂ ಕೂಡ ಪಟ್ಟಂತ ಹಿಡಿದುಕೊಳ್ಳುತ್ತೆ. ಅಂತಹ ಒಂದು ಸಾಮರ್ಥ್ಯ ಆ ಸಮಯದಲ್ಲಿ ನಮ್ಮ ಮೆದುಳಿಗೆ ಇರುತ್ತೆ. ಅದಕ್ಕೋಸ್ಕರ ಏನು ಹೇಳ್ತಾರೆ ಅಂದರೆ, 3 ಗಂಟೆಯಿಂದ 6 ಗಂಟೆವರೆಗೆ ನಾವು ಅದನ್ನು ಸಾಧನಾ ಸಮಯ ಅಂತ ಕರೆದು ಕೂಡ ತಪ್ಪಾಗಲಿಕ್ಕಿಲ್ಲ. ಆದರೆ ಬಸವಣ್ಣನವರು ಹೇಳುವ ಪ್ರಕಾರ ಹೊತ್ತಾರೆ ಎದ್ದು ಅಗ್ಬಣಿ ಪತ್ರೆಯ ತಂದು ತಂದು ಅಂತ ಅಂದರೆ ಪೂಜೆಗೆ ಬೇಕಾಗಿರ್ತಕ್ಕಂತಹ ಹೂವು ಪತ್ರೆ ಏನೇನೋ ಇದೆಯಲ್ಲ ಅವೆಲ್ಲ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅಂತ ಮಾಡಿಕೊಂಡು ಹೇಳ್ತಾರೆ. ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ. ಹೊತ್ತು ಹೋಗದ ಮುನ್ನ ಅಂತ ಅಂದರೆ ಎಲ್ಲರೂ ಬೆಳಗ್ಗೆ ಹೇಳೋದಕ್ಕಿಂತ ಮುಂಚೆ, ಸಮಯ ಜಾಸ್ತಿ ಆಗೋಕ್ಕಿಂತ ಮುಂಚೆ, ಜಗತ್ತಿನ ಎಲ್ಲ ಚಟುವಟಿಕೆಗಳು ಪ್ರಾರಂಭ ಆಗೋಕ್ಕಿಂತ ಮುಂಚೆ ನೀನು ಎದ್ದು ಏನು ಮಾಡಬೇಕು ಅಂದರೆ ಲಿಂಗವನ್ನು ಪೂಜಿಸಬೇಕು ಅಂತ ಹೇಳ್ತಾರೆ. ಅದಕ್ಕೆ ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಲೈನಲ್ಲಿ ಹೇಳೋದಾದರೆ, ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು ಅಂತಂದರೆ, ಹೊತ್ತು ಹೋಗುವುದು ಅಂದರೆ ಕೇವಲ ಬೆಳಗ್ಗೆ ಅಷ್ಟೇ ಅಲ್ಲ, ನಮ್ಮ ಇಡೀ ಜೀವನವನ್ನು ನಾವು ವ್ಯರ್ಥವಾಗಿ ಕಳೆದು ಬಿಡ್ತೀವಿ ಅಂತ ಅಂದರೆ ನಮ್ಮನ್ನು ಯಾರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಷ್ಟೇ ಅಲ್ಲ, ನಾವು ಯಾರಿಗೂ ಕೂಡ ಬೇಕಾಗಿ ಬದುಕಲಿಲ್ಲ ಅಂತ ಅಂದರೆ ಅದು ಏನಾಗುತ್ತೆ ಅಂದರೆ, ಹೊತ್ತು ಹೋದ ಬಳಿಕ ಅನ್ನುವಂತಹ ಒಂದು ಅರ್ಥವನ್ನು ಇಲ್ಲಿ ಕೊಡುತ್ತೆ. ಅದಕ್ಕೆ ನಾವು ಹೆಂಗಿರ್ಬೇಕಂತಂದರೆ, ಭಗವಂತನಿಗೆ ಅತಿ ಪ್ರಿಯವಾಗಿರಬೇಕು ಅಂತ ಅಂದರೆ ಆತನಿಗೋಸ್ಕರ ತಮ್ಮದೇ ಆದಂತಹ ಸಮಯವನ್ನು ನಾವು ಮೀಸಲಿಡುವುದು ಬಹಳ ಮುಖ್ಯ ಸಂಗತಿ. ಆದರೆ ಇಲ್ಲಿ ಅದಕ್ಕೆ ಹೇಳ್ತಾರೆ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ನಿನ್ನನ್ನು ಯಾರಾದರೂ ಬರಬೇಕು, ನಿನಗೆ ಯಾರಾದರೂ ಒಂದು ಬೇಕು, ನಿನ್ನ ಬಗ್ಗೆ ಯಾರಾದರೂ ತಿಳ್ಕೊಬೇಕು ಅಂದರೆ ಹೊತ್ತಾರೆ ಎದ್ದು ನಾವು ಏನು ಮಾಡಬೇಕು ಅಂದರೆ ಪೂಜೆ, ಲಿಂಗವನ್ನು ಪೂಜಿಸಬೇಕು. ಮತ್ತೆ ಅದಕ್ಕೆ ಹೇಳ್ತಾರೆ, ಹೊತ್ತು ಹೋದ ಬಳಿಕ ನಿನ್ನನ್ನಾರು ಬಲ್ಲರು. ನಿನ್ನನ್ನು ಯಾರಾದರೂ ನಿನ್ನ ಬಗ್ಗೆ ಅರ್ಥ ಮಾಡ್ಕೋಬೇಕು ಅನ್ನುವಂತಹ ಒಂದು ಆಸೆ ನಿನಗೇನಾದರೂ ಇದ್ದರೆ ಏನು ಮಾಡಬೇಕು? ಹೊತ್ತು ಹೋಗದ ಮೃತ್ಯು ಮುಟ್ಟದ ಮುನ್ನ. ನೋಡ್ರಿ ಎಷ್ಟು ಚೆಂದಾಗಿ ಹೇಳ್ತಾರೆ ಅಂದರೆ, ಹೊತ್ತು ಹೋಗದ ಮುನ್ನ, ಬೆಳಕು ಆಗೋಕ್ಕಿಂತ ಮುಂಚೆ ಹೆಂಗೆ ಪೂಜೆ ಮಾಡಬೇಕಲ್ಲ. ಕೇವಲ ಅಷ್ಟೇ ಅಲ್ಲ, ಸಾವು ಬಂದು ನಮ್ಮನ್ನು ಮುಟ್ಟೋಕ್ಕಿಂತ ಮುಂಚೆ ನಾವು ಲಿಂಗ ಪೂಜೆಯನ್ನು ಮಾಡಬೇಕು ಅಂತ. ಅಂದರೆ ಜೀವನದಲ್ಲಿ ಒಮ್ಮೆ ಆದರೂ ಆಗಲಿ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು, ಭಗವಂತನಲ್ಲಿ ನಮ್ಮ ಮನಸ್ಸನ್ನು ಇರೋದಕ್ಕೆ ಪ್ರಯತ್ನ ಮಾಡಬೇಕು, ಇಷ್ಟಲಿಂಗವನ್ನು ಕೈಯೊಳಗೆ ಇಟ್ಕೊಂಡು ಶಿವಯೋಗವನ್ನು ಮಾಡಬೇಕು, ಒಮ್ಮೆ ಆದರೂ ಮಾಡಬೇಕು ಅಂತ ಯಾಕೆ ಈ ಮಾತು ಹೇಳ್ತಾರೆ ಅಂದರೆ, ಒಮ್ಮೆ ಮಾಡಿದ್ದೀವಿ ಅಂತಂದರೆ ಅದು ಕಂಟಿನ್ಯೂಸ್ ಆಗಿ ಮಾಡುವಂತಹ ಮನಸ್ಥಿತಿ ನಮ್ಮಲ್ಲಿ ನನ್ನಿಂದ ತಾನಾಗೆ ಬೆಳೆದು ಬಿಡುತ್ತೆ. ಅದಕ್ಕೋಸ್ಕರ ಹೇಳೋದು, ಒತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತೊತ್ತು ಕೆಲಸವ ಮಾಡು, ನಮ್ಮ ಕೂಡಲ ಸಂಗನ ದೇವನ ತೊತ್ತು ಕೆಲಸವ ಅಂತ ಅಂದರೆ ನಾವು ಏನು ಮಾಡಬೇಕು ಅಂದರೆ ಭಗವಂತನ ದಾಸನು ದಾಸರಾಗಿ ದುಡಿಬೇಕು ಅಂತ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡಬೇಕು, ಕಷ್ಟದಲ್ಲಿ ಇರುವವರಿಗೆ ಸಹಾಯವನ್ನು ಮಾಡಬೇಕು, ನೊಂದು ಬೆಂದವರಿಗೆ ನಾವು ಒಂದು ಜೀವನದಲ್ಲಿ ಒಂದು ಆಶಯವನ್ನು ಒತ್ತಿಸ್ಬೇಕು, ದೀನ ದಲಿತರಿಗೆ ನಿಸ್ಸಹಾಯಕರಾಗಿ ನಾವು ಏನಾದರೂ ಒಂದು ಬೆಂಬಲವಾಗಿ ಅವರ ಜೀವನದೊಳಗೆ ಒಂದು ನಾವು ನಿಂತ್ಕೊಂಡ್ವಿ ಅಂತ ಅಂದರೆ, ಇಲ್ಲಿ ಗುರು ಬಸವಣ್ಣನವರು ಏನಂತ ಕರೀತಾರೆ ಅಂದರೆ, ತೊತ್ತು ಕೆಲಸವ ಕೂಡಲ ಸಂಗಮ ದೇವನ ತೊತ್ತು ಕೆಲಸ ಯಾವುದು ಅಂದರೆ, ಈ ರೀತಿಯಾಗಿ ಸತ್ಕಾರ್ಯಗಳನ್ನ ಮಾಡುವುದರ ಜೊತೆಗೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವುದು, ಧರ್ಮಗೋಷ್ಠಿಯಲ್ಲಿ ನಾವು ಭಾಗವಹಿಸುವುದು, ವಚನ ಸಾಹಿತ್ಯವನ್ನು ಓದುವುದು, ಒಳ್ಳೆಯ ಆಲೋಚನೆಗಳನ್ನೇ ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳುವುದು, ಒಳ್ಳೆಯ ಆಲೋಚನೆಗಳನ್ನೇ ಪ್ರಸಾರ ಮಾಡುವುದು, ನಾವು ನಮ್ಮ ಮಕ್ಕಳಿಗೆ ಒಳ್ಳೊಳ್ಳೆಯ ಸಂಸ್ಕಾರವನ್ನು ಕೊಡುವುದು, ಈ ಎಲ್ಲ ವಿಷಯಗಳು ಇಲ್ಲಿ ತೊತ್ತು ಕೆಲಸ ಅಂತ ಒಂದು ಕನ್ಸಿಡರ್ ಆಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಮೃತ್ಯು ಮುಟ್ಟದ ಮುನ್ನ ನಾವು ಮಾಡಬೇಕಾಗುತ್ತೆ ಅಂತಂದರೆ, ನಮ್ಮ ಕೈಯಲ್ಲಿ ಇಷ್ಟಲಿಂಗವನ್ನು ನಾವು ಇರಿಸ್ಕೊಂಡು ಶಿವಯೋಗ ಸಾಧನೆಯನ್ನು ಮಾಡಬೇಕಾಗುತ್ತೆ. ಈ ಶಿವಯೋಗ ಸಾಧನೆಯಿಂದ ನಾನು ಮುಂಚೆ ಒಂದು ವಿಡಿಯೋದಲ್ಲಿ ಹೇಳಿರುವ ಹಾಗೆ ಕೇವಲ ಆಧ್ಯಾತ್ಮಿಕ ಸಾಧನೆ ಅಷ್ಟೇ ಅಲ್ಲ, ನಮ್ಮ ಮಾನಸಿಕ ದೈಹಿಕ ಸಮಸ್ಯೆಗಳು ಕೂಡ ಹೋಗ್ತವೆ, ನಮ್ಮ ಎಷ್ಟೋ ಸಿದ್ಧಿಗಳು ಒದಗುತ್ತೆ. ಅಷ್ಟೇ ಅಲ್ಲ, ನಾವು ಏನು ಬೇಕಾದರೂ ನಾವು ಏನು ಅಂದ್ಕೊಂಡು ಕೂಡ ನಮ್ಮಿಂದ ಆಗುತ್ತೆ ಅನ್ನುವಂಥ ಒಂದು ಸಿದ್ಧಿ ನಮಗೆ ಒಲಿಯುತ್ತೆ. ಅದನ್ನು ನಾವು ಯಾವಾಗ ನಮಗೆ ಅನುಭವಕ್ಕೆ ಬರುತ್ತೆ ಅಂದರೆ, ನಾವು ಶಿವಯೋಗ ಸಾಧನೆ ಮಾಡ್ತಾ ಮಾಡ್ತಾ ಹೋದಾಗ ನಮಗೆ ಅನುಭವಕ್ಕೆ ಬರುತ್ತೆ ಸಾಧ್ಯ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಒಂದು ಒಳ್ಳೆಯ ವಚನವನ್ನು ಪರಿಪಾಲನೆ ಮಾಡ್ತಾ ದಿನಕ್ಕೆ ಹೊತ್ತಾರೆ ಎದ್ದು ಹೊತ್ತು ಹೋಗೋಕ್ಕಿಂತ ಮುಂಚೆ ಒಂದು 5ರಿಂದ 10 ನಿಮಿಷನಾದರೂ ಯಾರಿಗೆ ಎಷ್ಟು ಸಮಯ ಇರುತ್ತೋ ಅಷ್ಟು ಶಿವಯೋಗ ಸಾಧನೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಡ್ಬೇಕು. ನಾವು ಆಂತರಿಕವಾಗಿ ಶುದ್ಧಿ ಆಗೋಕ್ಕೆ ಶುರು ಮಾಡ್ತೀವಿ. ಯಾವಾಗ ನಾವು ಆಂತರಿಕವಾಗಿ ಶುದ್ಧಿ ಆಗೋಕ್ಕೆ ಶುರು ಆಗ್ತಿಲ್ವಲ್ಲ, ನಮ್ಮ ಸುತ್ತಮುತ್ತಲಿನಲ್ಲಿ ಇರ್ತಕ್ಕಂತಹ ಒಂದು ಪರಿಸರ ತನ್ನಿಂದ ತಾನೇ ಶುದ್ಧಿ ಆಗ್ತಾ ಬರುತ್ತೆ. ಅದಕ್ಕೆ ನಾವು ಹೇಳೋದು ಏನಂದರೆ, ಸಾಧ್ಯವಾದಷ್ಟು ಬಸವಾದಿ ಶರಣರ ವಚನಗಳನ್ನು ನಮ್ಮ ಮಕ್ಕಳ ಕೈಗೆ ಕೊಡಬೇಕು. ಅವರ ಭವಿಷ್ಯವನ್ನು ಗಟ್ಟಿಯಾಗಿ ಮಾಡಬೇಕು ಅಂದರೆ ನಾವು ಇವತ್ತಿನಿಂದನೇ ಅವರಿಗೆ ವಚನ ಸಾಹಿತ್ಯದ ಬುನಾದಿಯನ್ನು ಹಾಕಿಕೊಡ್ಬೇಕು ಅಂತ ಈ ಮೂಲಕ ಹೇಳ್ತಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.